ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಇನ್ನೂ ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಒಂದು ಪ್ರೋಮೋದಲ್ಲಿ ನೋಡೋದಾದರೆ ನಿನ್ನೆಯ ಒಂದು ನಾಮಿನೇಷನ್ ಪ್ರಕ್ರಿಯೆ ಏನಿತ್ತು, ಸೊ ಅದು ಕಂಟಿನ್ಯೂ ಆಗ್ತಾ ಇದೆ. ಆ್ಯಂಡ್ ಇಲ್ಲಿ ರಂಜಿತ್ ಆ್ಯಂಡ್ ಗೌತಮಿ ಅವರಿಬ್ಬರು ವೇದಿಕೆ ಮೇಲೆ ನಿಂತ್ಕೊಂಡಿದ್ದಾರೆ. ಅವರಿಬ್ಬರ ಮಧ್ಯೆ ಒಂದು ವಾದ ಪ್ರತಿವಾದ ನಡೀತಾ ಇದೆ. ಸೊ ಅಲ್ಲಿ ತುಂಬ ಜೋರಾಗಿ ವಾದ ಪ್ರತಿವಾದ ನಡೀತಾ ಇದೆ. ಸೊ ಅಲ್ಲಿ ರಂಜಿತ್ ಅವ್ರು ಹೇಳ್ತಿರುವಂಥದ್ದು, ಟಾಸ್ಕ್ ಎಲ್ಲ ಓಕೆ, ಬಟ್ ಕೆಲವು ಟೈಮಲ್ಲಿ ಇವರು ಒಂಥರ ಯಾರ ಥರ ಬಂದು ಹೋಗ್ತಿರ್ತಾರೆ ಅಂತೆಲ್ಲ ಹೇಳ್ತಿದ್ದಾರೆ. ಸೊ ಆ್ಯಂಡ್ ಗೌತಮಿ ಕಡೆಯಿಂದ ಕೂಡ ಒಂದು ಸ್ಟ್ರಾಂಗ್ ಆಗಿರುವಂಥ ಒಂದು ಪ್ರತಿವಾದನೆ ನಡೀತಾ ಇದೆ. ಜೊತೆಗೆ ಅಲ್ಲಿ ಆ ಒಂದು ಪದ ಏನು ಯೂಸ್ ಮಾಡಿದ್ದೀರಾ ಯಾಡೋ ರೀತಿಯಲ್ಲಿ, ಅದೊಂದು ಆ ಥರ ಒಂದು ಟ್ಯಾಗ್ ಮಾಡೋಕ್ಕೆ ಹೋಗ್ಬಿಡಿ ಅನ್ನೋ ಒಂದು ರೀತಿಯಲ್ಲಿ ಕೂಡ ಗೌತಮಿ ಅವ್ರು ಹೇಳ್ತಾ ಇದ್ರು. ಸೊ ಇವರಿಬ್ಬರ ಒಂದು ಇದರಲ್ಲಿ ನೋಡೋಕೆ ಹೋದರೆ ಮೇ ಬಿ ಎಲ್ಲೋ ಸ್ವಲ್ಪ ರಂಜಿತ್ ಅವರು ಕಡಿಮೆ ಅಂತ ನನಗನ್ಸುತ್ತೆ. ಗೌತಮಿ ಅವರು ಕೆಲವೊಂದು ಮನೆಯ ಒಂದು ಕೆಲಸಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಆ್ಯಂಡ್ ರಂಜಿತ್ ಅವರು ಕೂಡ ಇಷ್ಟು ದಿನ ಅವರಿಗೆ ನರಕದಲ್ಲಿರೋದ್ರಿಂದ ಸೊ ಅವ್ರಿಗೆ ಜಾಸ್ತಿ ಒಂದು ಏನು ಆ್ಯಕ್ಟಿವಿಟೀಸ್ ಇರಲಿಲ್ಲ. ಸೊ ಅದಕ್ಕೋಸ್ಕರ ಆ್ಯಂಡ್ ಗೌತಮಿ ಅವ್ರದ್ದು ಇನ್ವಾಲ್ವ್ಮೆಂಟ್ ಮನೆ ಒಳಗಡೆಯೂ ಚೆನ್ನಾಗಿದೆ. ಟಾಸ್ಕಲ್ಲೂ ಕೂಡ ಆ ಒಂದು ಏನು ಬಾಲ್ದು ಟಾಸ್ಕ್ ಇತ್ತು, ಸೊ ಬಾಲ್ ಪ್ರೊಟೆಕ್ಟ್ ಮಾಡ್ಕೊಳ್ಳೋವಂಥದ್ದು, ಸೊ ಅದ್ರಲ್ಲಿ ತುಂಬ ಚೆನ್ನಾಗಿ ಮಾಡಿದ್ರು. ಸೊ ಅದು ಅವರಿಗೆ ಒಂದು ಪ್ಲಸ್ ಪಾಯಿಂಟ್ ಅಂತ ನನಗನ್ಸುತ್ತೆ. ಸೊ ಮೇ ಬಿ ಇದರಲ್ಲಿ ರಂಜಿತ್ ಅವರು ನಾಮಿನೇಟ್ ಆಗಬಹುದು ಅಂತ ನನಗನ್ಸುತ್ತೆ. ಆ್ಯಂಡ್ ಒಂದು ರಿಪೋರ್ಟ್ ಪ್ರಕಾರ ಅವರೇನೇ ನಾಮಿನೇಟ್ ಆಗಿದ್ದಾರೆ ಅಂತ ಕೂಡ ರಿಪೋರ್ಟ್ ಇದೆ. ಸೊ ನಿಮ್ಮ ಪ್ರಕಾರ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇನ್ನೊಂದು ವಿಚಾರ ಏನು ಅಂತಂದರೆ, ಸೊ ನೆಕ್ಸ್ಟ್ ಇನ್ನೊಂದು ವೇದಿಕೆಯಲ್ಲಿರುವಂಥದ್ದು ಐಶ್ವರ್ಯ ಆ್ಯಂಡ್ ಭವ್ಯ ಅವರು. ಸೊ ಇದು ಒಂದು ಒಳ್ಳೆ ಕಾಂಪಿಟ್ ಇರೋವಂಥ ಒಂದು ಸ್ಪರ್ಧಿಗಳಿಬ್ಬರು ಕೂಡ. ಸೊ ಇದರಲ್ಲಿ ಒಂದು ಅಂದರೆ ಮಾತುಗಳು, ವಾದ ಪ್ರತಿವಾದ ಕೇಳಿ ಬರ್ತಿರುವಂಥದ್ದು, ಇಲ್ಲಿ ಭವ್ಯ ಅವರು ಡಾಮಿನೇಟಿಂಗ್ ಇದ್ದಾರೆ ಹಂಗೆ ಹಿಂಗೆ ಅಂತ. ಆ್ಯಂಡ್ ಐಶ್ವರ್ಯ ಆ್ಯಂಡ್ ಇವರು ಕೂಡ ತುಂಬ ಸ್ವಲ್ಪ ವಾದ ಪ್ರತಿವಾದ ಮಾಡ್ತಿದ್ದಾರೆ. ಇದರಲ್ಲಿ ಭವ್ಯ ವಿರುದ್ಧ ಗೌತಮಿ ಕೂಡ ಒಂದು ವಾದಕ್ಕೆ ಇಳಿದಿದ್ದಾರೆ. ಸೊ ಇಲ್ಲಿ ತುಂಬ ಡಾಮಿನೇಟಿಂಗ್ ಇದ್ದೀರಾ ಹಾಗೆ ಹೀಗೆ ಅಂತ. ಆ್ಯಂಡ್ ಭವ್ಯ ಕಡೆಯಿಂದ ಕೂಡ ಉತ್ತರ ಬರ್ತಿರುವಂಥದ್ದು, ಹೌದು ಈ ಗೇಮ್ ಅಂತ ಬಂದಾದಮೇಲೆ ಅದರಲ್ಲಿ ಡಾಮಿನೇಟಿಂಗ್ ಆಗಿ ಇರಲೇಬೇಕು ಅಂತ ಕೂಡ ಹೇಳ್ತಿದ್ದಾರೆ. ಸೊ ಮೂರು ಜನ ಫ್ರೆಂಡ್ಸು ಒಂದು ವಾದ ಪ್ರತಿವಾದ ಮಾಡ್ತಿರುವಂಥದ್ದು ನೋಡಲಿಕ್ಕೆ ತುಂಬ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಗೇಮ್ ಅಂತ ಒಂದು ರೀತಿಯಲ್ಲಿ ಸ್ಪೋರ್ಟಿವ್ ಆಗಿ ತೊಗೊಂಡಿದ್ದಾರೆ. ರಿಪೋರ್ಟ್ಗಳ ಪ್ರಕಾರ ಇಲ್ಲಿ ಐಶ್ವರ್ಯ ಅವರು ನಾಮಿನೇಟ್ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಇದು ಫೈನಲಿ ಕ್ಯಾಪ್ಟನ್ ಡಿಸಿಷನ್ ಆಗಿರುತ್ತೆ. ಸೊ ನೋಡೋಣ ಏನಾಗುತ್ತೆ ಅಂತ. ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.